एक सौ नब्बे करोड़ रुपए के कुल अनुदान के साथ।
ಕೇಂದ್ರ ಸರ್ಕಾರವು ಈ ಪಾಲಿನ ಅತ್ಯುನ್ನತ ನಾಗರಿಕ ಸೇವಾ ಪ್ರಶಸ್ತಿಗಳಾದ ಪದ್ಮವಿಭೂಷಣ, ಪದ್ಮಭೂಷಣ ಹಾಗೂ ಪದ್ಮಶ್ರೀ ಪುರಸ್ಕೃತರ ಹೆಸರುಗಳನ್ನು ಪ್ರಕಟಿಸಿದೆ. ಉದ್ಯಮಿ ಸೀತಾರಾಮ್ ಜಿಂದಾಲ್ ಸೇರಿದಂತೆ ಕರ್ನಾಟಕದ ಒಂಬತ್ತು ಸಾಧಕರು ಪದ್ಮ ಪ್ರಶಸ್ತಿಗಳಿಗೆ ಆಯ್ಕೆಯಾಗಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರೇಮಾ ಧನರಾಜ್, ಸಮಾಜ ಸೇವೆ ಕ್ಷೇತ್ರದಲ್ಲಿ ಸೋಮಣ್ಣ, ಕ್ರೀಡಾ ಕ್ಷೇತ್ರದಲ್ಲಿ ರೋಹನ್ ಬೋಪಣ್ಣ, ಕಲೆ ವಿಭಾಗದಲ್ಲಿ ಅನುಪಮಾ ಹೊಸಕೆರೆ, ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಶ್ರೀಧರ್ ಮಾಕಂ ಕೃಷ್ಣಮೂರ್ತಿ, ಸಮಾಜ ಸೇವೆ ವಿಭಾಗದಲ್ಲಿ ಕೆಎಸ್ ರಾಜಣ್ಣ, ವೈದ್ಯಕೀಯ ಕ್ಷೇತ್ರದಲ್ಲಿ ಚಂದ್ರಶೇಖರ್ ಚನ್ನಪಟ್ಟಣ ರಾಜಣ್ಣಾಚಾರ್ ಹಾಗೂ ವ್ಯಾಪಾರ ಮತ್ತು ಕೈಗಾರಿಕೆ ಕ್ಷೇತ್ರದಲ್ಲಿ ಶಶಿ ಸೋನಿ ಪದ್ಮಶ್ರೀ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇನ್ನು ವ್ಯಾಪಾರ ಮತ್ತು ಕೈಗಾರಿಕೆ ವಿಭಾಗದಲ್ಲಿ ಸೀತಾರಾಮ್ ಜಿಂದಾಲ್ ಪದ್ಮಭೂಷಣ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಏನು ವೈದ್ಯಕೀಯ ಕ್ಷೇತ್ರದಲ್ಲಿ ಪದ್ಮಶ್ರೀ ಪಡೆದುಕೊಂಡಿರುವಂತಹ ಡಾಕ್ಟರ್ ಪ್ರೇಮಾ ಅವರು ನಮ್ಮ ಜೊತೆಗೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ ಮ್ಯಾಮ್.
ಮೇಡಮ್, ಎಷ್ಟು ಖುಷಿ ಆಗ್ತಾ ಇದೆ ಪದ್ಮಶ್ರೀ ಪ್ರಶಸ್ತಿ ನಿಮಗೆ ಒಲಿದು ಬಂದಿರೋದು?
ತುಂಬಾ ತುಂಬಾನೇ ಖುಷಿನೇ,
ಹ್ಮ್
ಸರ್ಪ್ರೈಸು ಕೂಡ.
ಹ್ಮ್
ಬಟ್ ಯಾ, ಏನ್ ಹೇಳೋದು ಅದ್ರ ಮೇಲೆ ನಂಗೆ ಏನ್ ಹೇಳೋದು ಗೊತ್ತಿಲ್ಲ. ಎಲ್ಲ ದೇವರಿಗೇನೆ.
ಹ್ಮ್
ನನ್ನನ್ನ ಚಿಕ್ಕ ವಯಸ್ಸಿಂದ ಆಕ್ಸಿಡೆಂಟ್ ಇಂದ ನನ್ನನ್ನ ಇಷ್ಟು ಧೈರ್ಯ ಕೊಟ್ಟು ಮುಂದಕ್ಕೆ ಇಷ್ಟು ಮಾಡೋದಿಕ್ಕೆ ಧೈರ್ಯ ಕೊಟ್ಟು ನನ್ನನ್ನ ಲೀಡ್ ಮಾಡಿದ್ದಕ್ಕೆ ದೇವರಿಗೆ ಸ್ತೋತ್ರ ಹೇಳ್ಬೇಕು ನಾನು.
ಹ್ಮ್ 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 ಮೇಡಮ್, ಎಲ್ಲೋ ಒಂದ್ ಕಡೆ ಅನ್ಸಿತ್ತಾ ನನ್ನ ಹೆಸರು ಕೂಡ ಆಯ್ಕೆ ಆಗುತ್ತೆ, ನನ್ಗೂ ಕೂಡ ಪದ್ಮಶ್ರೀ ಪ್ರಶಸ್ತಿ ಸಿಗುತ್ತೆ ಅಂತ ಎಲ್ಲೋ ಒಂದ್ ಕಡೆ ನಿಮ್ಗೆ ಅನ್ಸಿತ್ತಾ ಅದು?
ಇಲ್ಲಪ್ಪ, ಅನ್ಸ್ಲೇ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಕ್ವೈಟ್ ಆಗಿ ನಮ್ ಕೆಲಸ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ತುಂಬಾ ಬಂದಿದೆ ಅವಾರ್ಡ್ಸ್ ಎಲ್ಲ, ಆದ್ರೂ ಆ ಅದು ಒಂದ್ ಸ್ವಲ್ಪ ಎನ್ಕರೇಜ್ಮೆಂಟ್ಗೆ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂತಾನೆ.
ಹ್ಮ್ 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 ಅಂದ್ರೆ ತಾವು ಹಿರಿಯರು, ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಕೊಡುಗೆಗಳನ್ನ ಕೊಟ್ಟಿದ್ದೀರಾ.
So
ಅದರಲ್ಲೂ ನಿಮ್ಮನ್ನ ಗುರುತಿಸಿ ಇವತ್ತು ಪದ್ಮಶ್ರೀ ಕೊಟ್ಟಿರೋದು ಕೂಡ ನಮಗೂ ಸಿಕ್ಕಾಪಟ್ಟೆ ಖುಷಿ ತಂದಿದೆ.
thank you, thank you so much.
Okay, ಧನ್ಯವಾದಗಳು ಮೇಡಮ್ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ.
Thank you. Sure.
ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಪ್ರೇಮಾ ಧನರಾಜ್ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿರುವಂಥದ್ದು. ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಕೊಡುಗೆಗಳನ್ನ ನೀಡಿದ್ದಾರೆ. ಅವರ ಹೆಸರು ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆಯಾಗಿತ್ತು. ಈಗ ಪದ್ಮಶ್ರೀ ಪ್ರಶಸ್ತಿ ಗೌರವ ಅವರಿಗೆ ದಕ್ಕಿರುವಂಥದ್ದು.